ಶ್ರೀ ಅಂಜನಾದೇವಿಯೇ ನಮಃ. ಕನ್ಯಾ ರಾಶಿ ನವೆಂಬರ್ ತಿಂಗಳ ಭವಿಷ್ಯ. ನಿಮ್ಮಷ್ಟು ಅದೃಷ್ಟವಂತರು ಇನ್ಯಾರೂ ಇಲ್ಲ. ಮುಖ್ಯವಾದಂಥ ವ್ಯಕ್ತಿಗಳ ಆಗಮನ ಮಹದಾನಂದ ಆಗುತ್ತದೆ. ಈ ವಿಡಿಯೋದ ಸಂಪೂರ್ಣವಾದಂಥ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ಅವರಿಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಅಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ಲಕ್ಷ್ಮೀನಾರಾಯಣನ ಆರಾಧನೆಯನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಲಕ್ಷ್ಮೀನಾರಾಯಣ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಚಿಕ್ಕ ಚಿಕ್ಕ ಪ್ರಯಾಣಗಳನ್ನು ಮಾಡುತ್ತೀರಾ. ನಿಮ್ಮ ಸ್ವಭಾವ ನಿಮ್ಮ ಸ್ವಶಕ್ತಿಯಿಂದ ಗೌರವ ಪ್ರಾಪ್ತಿ, ಘನತೆ ಹೆಚ್ಚುತ್ತದೆ. ನೀವು ಯಾವುದೇ ಒಂದು ಸಮಾರಂಭ ಆಗಿರ್ಬೋದು, ಎಲ್ಲೇ ಹೋಗಿದ್ರೂ ಕೂಡ ನಿಮ್ಮನ್ನು ಬಹಳಷ್ಟು ಜನ ಗುರುತಿಸ್ತಾರೆ ಮತ್ತು ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯ ಇದೆ. ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದವರೆಗೂ ನಿಮಗೆ ವಿಶೇಷವಾದಂಥ ಲಾಭವಿದೆ ಮತ್ತು ನಿಮಗೆ ಹೊಸ ಜವಾಬ್ದಾರಿಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ನಿಮ್ಮ ಜೀವನದಲ್ಲಿ ಅತಿ ಚಿಕ್ಕ ವಿಷಯಗಳಿಗೆ ಮಹತ್ವವನ್ನು ನೀಡುತ್ತೀರಾ ಮತ್ತು ಈ ಒಂದು ತಿಂಗಳಿನಲ್ಲಿ ಮತ್ತು ಕಠಿಣವಾದಂಥ ಕೆಲಸಗಳನ್ನು ಮಾಡ್ತೀರಾ. ಹ್ಮ್ ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಕೋಪ ಬಂದರೂ ಕೂಡ ನಿಧಾನವಾಗಿ ನೀವಾಗ ನೀವೇ ಸ್ವಲ್ಪ ತಣ್ಣಗಾಗ್ತೀರಾ ಈ ಒಂದು ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ನೋಡೋಣ ಬನ್ನಿ ವೀಕ್ಷಕರೇ. ಮುಂದಿನ ವಿಚಾರಧಾರೆ ಬಂದು ವಿಶೇಷವಾಗಿ ಉದ್ಯೋಗದಲ್ಲಿ ಮುಖ್ಯ ವ್ಯಕ್ತಿಗಳ ಆಗಮನದಿಂದ ಮಹದಾನಂದ. ನಿಮ್ಮ ಕಾರ್ಯದಲ್ಲಿ ಕಾರ್ಯ ಸಿದ್ಧಿಯಾಗುತ್ತೆ, ಗೌರವ ಪ್ರಾಪ್ತಿಯಾಗುತ್ತದೆ. ಅಂದರೆ ಬೆಸ್ಟ್ ವರ್ಕರ್ ಅಂತ ಹೇಳ್ಬಿಟ್ಟು ನಿಮಗೆ ಸ್ವಲ್ಪ ಗೌರವ ಪ್ರಾಪ್ತಿ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ನೀವೇನಾದರೂ ಒಂದು I T ಶಿಕ್ಷ ಸೆಕ್ಟರ್ನಲ್ಲೇ ಇರಬಹುದು ಅಥವಾ ಯಾವುದಾದ್ರೂ ಒಂದು ಮಾರ್ಕೆಟಿಂಗ್ ಕೆಲಸದಲ್ಲೇ ಇದ್ದವರು ಮತ್ತು ಆ ಕಂಪನಿ ನಿಮಗೆ ಕೊಟ್ಟಿರತಕ್ಕಂಥ ಮಾರ್ಜಿನ್ಗಿಂತಲೂ ಅತಿ ಹೆಚ್ಚು ವ್ಯಾಪಾರವನ್ನು ಮಾಡಿಕೊಟ್ಟು ಅವರಿಂದ ಗೌರವ ಪ್ರಾಪ್ತಿ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಉತ್ಸಾಹದಿಂದ ಮಾಡ್ತೀರಾ. ನ ತನ್ನದಲ್ಲ ಅಂತ ಅವು ನನ್ನ ಕಂಪನಿನೇ ಅಂದುಕೊಂಡು ನೀವು ಕೆಲಸವನ್ನು ಮಾಡ್ತೀರಾ. ನಿಮಗೆ ಅದರಿಂದ ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಒಟ್ಟಾರೆಯಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನೆಮ್ಮದಿದಾಯಕವಾಗಿರ್ತಕ್ಕಂಥ ಜೀವನ ಇದೆ ಮತ್ತು ಸುಖಕರವಾಗಿ ಇರ್ತೀರಾ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನ. ನೋಡಿ, ಸ್ನೇಹವಾಗಲಿ ಸಂಬಂಧವಾಗಲಿ ಉತ್ತಮವಾಗಿ ಮುಂದುವರಿಯುತ್ತದೆ. ನೀವು ಇಚ್ಛೆ ಪಟ್ಟವರು ನಿಮ್ಮ ಮಧ್ಯೆ ಏನಾದರೂ ಬ್ರೇಕಪ್ಗಳಾಗಿದ್ದರೆ, ಓಕೆನಾ, ಏನಾದರೂ ಸಣ್ಣ ಪುಟ್ಟ ವಿಚಾರದಿಂದ ಇಬ್ಬರ ಮಧ್ಯೆ ಸ್ವಲ್ಪ ಮನಸ್ತಾಪ ಆಗಿ ದೂರ ಆಗಿದ್ದರೆ ಅವರಾಗವರು ಬಂದು ನಿಮ್ಮೊಟ್ಟಿಗೆ ಸ್ನೇಹಿತರಾಗಿ ಇರೋಣ ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಮೂಡುವಂತಹ ಸಾಧ್ಯತೆ ಇದೆ ಮತ್ತು ಅವರಾಗವರೇ ನಿಮ್ಮ ಹತ್ರ ಬಂದು ಮಾತನಾಡುವಂತಹ ಸಾಧ್ಯತೆಯೂ ಕೂಡ ಇದೆ. ಅಥವಾ ನಿಮಗೇನಾದರೂ ಈ ಯಾವುದೇ ಥರದ ಒಂದು ಬ್ರೇಕಪ್ ಏನೋ ಆಗಿಲ್ಲ ಅಂದರೆ ನಿಮ್ಮ ಬಾಂಧವ್ಯ ಬಹಳಷ್ಟು ಚೆನ್ನಾಗಿರುತ್ತೆ ಮತ್ತು ಬಹಳಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ ಅನ್ನೋ ಅನ್ನೋದು ಅಂಜನ ಸಿದ್ಧಿಯ ಮೂಲಕ ನಾವು ತಿಳಿಸ್ತೀವಿ ಮತ್ತು ಹೇಳ್ತಾ ಇದ್ದೇನೆ. ನೋಡಿ, ನಿಮ್ಮ ಪ್ರೇಯಸಿ ನಿಮಗೋಸ್ಕರ ಬಹಳಷ್ಟು ಸ್ಟ್ರಗಲ್ ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ನಿಷ್ಠೂರವಾದಂಥ ಮಾತುಗಳನ್ನು ಆಡಿದ್ರೂ ಕೂಡ ಇನ್ನೊಂದು ಸಮಯದಲ್ಲಿ ನಿಮಗೆ ಪ್ರೀತಿ ವಿಶ್ವಾಸವನ್ನು ತೋರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡೋಣ ಬನ್ನಿ. ನೋಡಿ, ವಿದ್ಯಾರ್ಥಿಗಳಿಗೆ ಆರಂಭದಲ್ಲಿ ಮಾತ್ರ ನೀವು ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಕಷ್ಟಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಒಂದು ಮಾರ್ಕ್ಸಲ್ಲಿ ಎರಡು ಮಾರ್ಕ್ಸಲ್ಲಿ ಸ್ವಲ್ಪ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ತಯಾರಿಗಳನ್ನು ಮಾಡ್ತಾ ಇರ್ತೀರಾ. ಒಂದು ಅಥವಾ ಎರಡು ಮಾರ್ಕ್ಸ್ನಲ್ಲಿ ಸ್ವಲ್ಪ ನಿಮಗೆ ಅಂಗ್ ಕೆಲಸ ಕೂಡ ಬಿಟ್ಟು ಹೋಗುವಂಥ ಒಂದು ಸಂದರ್ಭಗಳು ಬಂದಿರತಕ್ಕಂಥದ್ದು. ಆದರೆ ಈ ಒಂದು ತಿಂಗಳಿನಲ್ಲಿ ನೆಕ್ಸ್ಟು ನೀವೇನು ಬರೀತೀರಲ್ಲ, ನೆಕ್ಸ್ಟು ಅದಕ್ಕೆ ಪ್ರಿಪ್ರೇಷನ್ನ ಮಾಡ್ತೀರಲ್ಲ, ಇನ್ನೊಂಚೂರು ಆ ಕಷ್ಟವನ್ನು ಪಟ್ಟು ಅದ ಅದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡು ಎಲ್ಲಿ ತಪ್ಪಾಗಿದೆ ಅಂತ ಅಂದುಕೊಂಡು ನೀವು ಆ ಒಂದು ಸರ್ಕಾರಿ ಕೆಲಸಕ್ಕೆ ನೀವು ಪ್ರಯತ್ನವನ್ನು ಮಾಡ್ತಾ ಹೋದರೆ ನಿಮಗೆ ಲಾಭಕರವಾಗುತ್ತದೆ. ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ತಿಂಗಳು ಕಷ್ಟಕರವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡೋಣ ಬನ್ನಿ. ನೋಡಿ, ಆರ್ಥಿಕವಾಗಿ ನೋಡೋದಾದರೆ ಹೊಸ ಆದಾಯದ ಮೂಲಗಳು ಹುಡುಕುತ್ತೀರಾ. ಯಾವುದೋ ಒಂದು ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರಾ, ಅದರಲ್ಲಿ ಒಂದಿಷ್ಟು ನೆಮ್ಮದಿದಾಯಕವಾದಂಥ ಜೀವನ ಇರುತ್ತೆ. ಹೊಸ ಬಿಸ್ನೆಸ್ ಮಾಡಬೇಕು ಅಥವಾ ಹೊಸ ಮೂಲಗಳನ್ನು ಹುಡುಕಬೇಕು ಅಥವಾ ಒಂದು ಮನೆಯನ್ನು ಕಟ್ಟಿಕೊಂಡು ಅದರಿಂದ ಒಂದು ಬಾಡಿಗೆ ತಗೋಬೇಕು ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ಏನೋ ಒಂದು ರೀತಿಯಲ್ಲಿ ಒಂದು ನಮ್ಮದೇ ಆದಂಥ ಒಂದು ಆದಾಯವನ್ನು ಮಾಡಬೇಕು ಅನ್ನುವಂಥ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಹೊಸ ಯೋಜನೆಯನ್ನು ರೂಪಿಸ ರೂಪಿಸಿ ಅದಕ್ಕೆ ಹೊಸ ಆದಾಯದ ಮೂಲಗಳು ಬರುವಂಥ ಸಾಧ್ಯತೆ ಇದೆ. ಓಕೆನಾ? ಎರಡೆರಡು ಬಿಸ್ನೆಸ್ರಿಂದ ಎರಡೆರಡು ರೀತಿಯಾದಂಥ ಆದಾಯಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ವ್ಯವಹಾರ ಚಾತುರ್ಯ ಮತ್ತು ವ್ಯವಹಾರದಲ್ಲಿ ಸ್ವಲ್ಪ ಚಾತುರ್ಯವಿದೆ ಮತ್ತು ಲೇವಾದೇವಿ ಲೇವಾದೇವಿಯಲ್ಲಿ ಇರೋರಿಗೆ ಸ್ವಲ್ಪ ಲಾಭವಾಗುವಂಥ ಸಾಧ್ಯತೆ ಇದೆ. ಅಥವಾ ವಾಣಿಜ್ಯ ಬಿಸ್ನೆಸ್ಗಳನ್ನು ನೀವೇನಾದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಈ ಮೈಕ್ರಾ ಮೈಕ್ರೋ ಫೈನಾನ್ಸ್ಗಳನ್ನು ಮಾಡ್ತಾ ಇದ್ದರೆ ಅಥವಾ ಇನ್ನೊಬ್ಬರಿಗೆ ಸಾಲವನ್ನು ಕೊಡುವಂಥ ಒಂದು ಸಂಸ್ಥೆ ಆಗಿದ್ದರೆ ಅಥವಾ ಚಿನ್ನ ಬೆಳ್ಳಿಯನ್ನು ಇಟ್ಟುಕೊಂಡು ನೀವು ವಹಿವಾಟುಗಳನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭವಿದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಮೋಟಗೇಜ್ ಏನು ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥವರಿಗೆ ಕೋಳಿ ಸಾಕಾಣಿಕೆ ಅಥವಾ ಪಶುಸಂಗೋಪನೆ ಮಾಡುವಂಥ ಯೋಜನೆಯನ್ನು ರೂಪಿಸಿಕೊಂಡು ನಾನಾ ಮೂಲಗಳನ್ನು ಹುಡುಕುವಂಥ ಆದಾಯದ ಮೂಲವನ್ನು ಹೆಚ್ಚಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ರೈತ ಬಾಂಧವರಲ್ಲಿ ಮತ್ತು ಏನು ನೀವು ಕೆಲಸಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಕೃಷಿ ಚಟುವಟಿಕೆಯಲ್ಲಿ ಇರ್ತಕ್ಕಂಥವರಿಗೆ ಲಾಭವಿದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ರೇಷ್ಮೆ ಬೆಳೆಗಾರರಿಗೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ಓಕೆನಾ? ಆ ರೀತಿಯಾದಂಥ ಒಂದು ಒಳ್ಳೆಯ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಕುಟುಂಬದಲ್ಲಿ ನೋಡಿ, ಕುಟುಂಬದಲ್ಲಿ ಸುಖಕರ ಜೀವನ. ಆದರೆ ಪತಿ ಹಾಗೂ ಪತ್ನಿಯ ನಡುವೆ ಇಬ್ಬರೂ ಕೂಡ ಸಿಟ್ಟನ್ನು ಬಿಡಬೇಕು. ಇಬ್ಬರೂ ಕೂಡ ಸಿಟ್ಟನ್ನು ಬಿಡಲಿಲ್ಲ ಅಂದರೆ ಮನೆಯ ಎಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಳ್ಕೊತೀರಾ ಮತ್ತು ಮಕ್ಕಳ ಒಳ್ಳೆಯ ಬಾಂಧವ್ಯವನ್ನು ನೀವು ಕಳೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸಣ್ಣ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನೀವು ಏನೇ ಒಂದು ಕಷ್ಟಗಳನ್ನು ಬಂದರೂ ಕೂಡ ಒಂದು ನೀರು ನೀರಿನ ರೀತಿಯಲ್ಲಿ ಹೇಗೆ ಹರಿದುಕೊಂಡು ಹೋಗುತ್ತಾ ಆ ರೀತಿಯಲ್ಲಿ ಆ ಕಷ್ಟಗಳನ್ನು ಆದಷ್ಟು ದೂರ ಬಿಡಬೇಕು. ನೀವಾಗ ನೀವೇ ಆ ಕಷ್ಟಗಳನ್ನು ತಗೋಬಾರ್ದು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಮುಂದಿನ ವಿಚಾರಧಾರೆ ನೋಡೋದಾದರೆ ಆರೋಗ್ಯದಲ್ಲಿ ಸ್ವಲ್ಪ ವಾಯುವಿನ ಆರೋಗ್ಯ ಬಾಧೆಗಳು ಬರುವಂಥ ಸಾಧ್ಯತೆ ಇದೆ. ಅಥವಾ ಈ ಮಸಲ್ಸ್ ಕ್ಯಾಚ್ ಅಂತಾರಲ್ಲ, ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನಿಮ್ಮ ದ ಅಂಗ ಅಂಗಾಂಗಗಳಲ್ಲಿ ಸ್ವಲ್ಪ ಕೆಲವೊಂದು ಭಾಗದಲ್ಲಿ ಮಾಂಸಖಂಡಗಳೆಲ್ಲ ಹಿಡ್ಕೊಳ್ಳೋದು ಅಂಥ ಒಂದು ಬಾಧೆಗಳಿದ್ದವರು ಸ್ವಲ್ಪ ಜಾಗೃತರಾಗಿರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಕನ್ಯಾ ರಾಶಿಯ ನವೆಂಬರ್ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಲಕ್ಷ್ಮೀನಾರಾಯಣ ಎಂದು ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತದೆ. ಒಳ್ಳೆಯದಾಗಲಿ. ಹರಿ ಓಂ.